Welcome to my YouTube channel. ಇವತ್ತು ನಾವು ಚಿಕನ್ ಗ್ರೇವಿ ಮಾಡೋದು ಹೇಗೆ ಅಂತ ನೋಡೋಣ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದಾದ್ಮೇಲೆ ಅದಕ್ಕೆ ಸಾಸಿವೆ ಹಾಕಿ ಚಿಟಪಟ ಅಂತೇಳಿ ಸಿಡಿಸಿ. ಇದಾದಮೇಲೆ ಇದಕ್ಕೆ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ. ಅದಾದಮೇಲೆ ಅದಕ್ಕೆ ನಿಮಗೆ ಈರುಳ್ಳಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು, ಕಮ್ಮಿ ಬೇಕಂದರೆ ಕಮ್ಮಿ ಹಾಕೋಬೋದು. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಅರ್ಧ ದಪ್ಪಗಿರೋ ಒಂದು ಅರ್ಧ ಟೊಮೊಟೊವನ್ನು ಹಾಕ್ಬಿಡಿ. ಅದಾದಮೇಲೆ ನಾವು ಚಿಕನ್ನ ತುಂಬ ಚೆನ್ನಾಗಿ ತೊಳೆದಿಟ್ಕೋಬೇಕು. ನನಗೆ ಸ್ವಲ್ಪ ಕೆಂಪಗಿದ್ದು ಕೂಡ ಇಷ್ಟ ಆಗಲ್ಲ. ಚಿಕನ್ನ ಚೆನ್ನಾಗಿ ತೊಳೆದು ಅದನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಉದುರಿಸ್ಬೇಕು. ಉಪ್ಪು ಹಾಕ್ಬಿಟ್ಟು ಇದನ್ನು ನಾವು ಚೆನ್ನಾಗಿ ಬಾಡಿಸ್ಬೇಕು. ಅಂದರೆ ನಾವು ವಿಷಲ್ ಏನು ಕುಗ್ಸೋದಿಲ್ವಲ್ಲ, ಸೊ ಬಾಣಲಿಲೇ ಬೇಯಿಸೋದ್ರಿಂದ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬಾಡಿಸಿದಾಗ ನೋಡಿ ಸ್ವಲ್ಪ ಬೇಯುತ್ತೆ. ಇದು ಫುಲ್ಲು ನೀರು ಬಿಟ್ಕೊಳ್ಬೇಕು, ಗುಳ್ಳೆ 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 ಬರಬೇಕು. ನೋಡಿ ಈಗ ಫುಲ್ಲು ನೀರು ಬಿಟ್ಕೊಂಡಿದೆ. ಇದನ್ನು ಸ್ವಲ್ಪ ಬೇಯಲಿ. ಈಗ ಅದನ್ನೇ ಮುಚ್ಚಿಬಿಡೋಣ. ಅದ್ರ ನೆಕ್ಸ್ಟು ನಾವು ಇದಕ್ಕೆ ಸ್ವಲ್ಪ ಮಸಾಲೆಯನ್ನು ಹಾಕಬೇಕು. ಅದಕ್ಕೆ ನಾವು ಒಂದು ತವಾಗೆ ಎಣ್ಣೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಚೆನ್ನಾಗಿ ನಾವೇನು ಮಾಡ್ಕೊಳ್ಳೋಣ, ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿನೂ ಸಹ ಹಾಕಬೇಕು. ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಅದನ್ನು ನಾವು ರೋಸ್ಟ್ ಮಾಡ್ಕೊಳ್ಬೇಕು. ಆಹಾ, ನೀನೇ ಹೇಳ್ಕೊಡ್ತಿದ್ಯಾ ಹೇಗೆ ಮಾಡೋದು ಅಂತ? ಹೇಳ್ಕೊಡು ಹೇಳ್ಕೊಡು. ನೋಡಿ ಚೆನ್ನಾಗಿ ರೋಸ್ಟು ಈ ರೀತಿ ರೋಸ್ಟ್ ಆದಮೇಲೆ ಇದನ್ನು ತಣ್ಣಗಾಗೋದಕ್ಕೆ ಬೇಡ. ತಣ್ಣಗಾದ್ಮೇಲೆ ಇದನ್ನು ಒಂದು ಜಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಪೇಸ್ಟ್ ಇದನ್ನು ನಾವು ಬೇಯಕ್ಕೆ ಅಂತ ಇಟ್ಟಿದ್ವಲ್ಲ, ಅದಕ್ಕೆ ನಿಮಗೆ ಎಷ್ಟು ಬೇಕು ಅಷ್ಟು ಇದನ್ನ ಹಾಕ್ಕೊಳ್ಳಿ. ತುಂಬ ಜನ ಇದ್ದರೆ ಜಾಸ್ತಿ ಹಾಕಬೇಕಾಗತ್ತೆ. ನಾವು ಇನ್ನೊಂದು ಗ್ರೇವಿ ಮಾಡಲಿಕ್ಕಿತ್ತು, ಅದಕ್ಕೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೀವಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಏನಪ್ಪ ಇದನ್ನು ವೈಟ್ ಕಾಣಿಸ್ತಿದೆ ಅಂದ್ಕೊಂಡಿದ್ದೀರಾ? ಇನ್ನೂ ಮುಗ್ದಿಲ್ಲ. ಇದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ, ಕಾಳುಮೆಣಸು, ಗರಂ ಮಸಾಲ ಇಷ್ಟನ್ನು ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಪರವಾಗಿಲ್ಲ ನಾನು ಸ್ವಲ್ಪನೇ ತಿನ್ನೋದು ಅಂದರೆ ಓಕೆ, ಕಡಿಮೆನೇ ಸಾಕು, ನೀವೇನು ಜಾಸ್ತಿ ಹಾಕ್ಕೊಳ್ಬೇಕು ಅಂತ ಏನಿಲ್ಲ. ಕೆಲವರು ಏಜ್ ಆದವ್ರು ಇರ್ತಾರೆ, ಸೊ ಅವರಿಗೆ ತುಂಬ ಖಾರ ಆಗಲ್ಲ, ಅಂಥವ್ರು ಕಡಿಮೆ ಖಾರ ಯೂಸ್ ಮಾಡಿ. ಇದಿಷ್ಟಾದಮೇಲೆ ಇದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಯೋದಕ್ಕೆ ಬಿಡೋಣ. ನಾನು ನಾನ್ ವೆಜ್ಜು ಮಾಡೋದು ಇವಾಗ ಕಲಿತಿದ್ದೀನಪ್ಪ. ನಾನ್ ವೆಜ್ಜು ತಿನ್ನೋಕ್ಕೂ ಇಷ್ಟ ಆಗಲ್ಲ, ಮಾಡೋಕ್ಕೂ ಆಲ್ಮೋಸ್ಟ್ ಇಷ್ಟ ಆಗಲ್ಲ. ಬಟ್ ತಿನ್ನೋರಿಗಾದರೂ ಮಾಡಿಕೊಡ್ಬೇಕಲ್ಲ ಅಂತೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ಆಮೇಲೆ ಇದಕ್ಕೆ ನಾವು ಸ್ವಲ್ಪ ರುಚಿ ಬರಬೇಕಂದ್ರೆ ಅದು ಒಂದು ಪೌಡರ್ ಇರುತ್ತೆ, ಬಿರಿಯಾನಿ ಪೌಡರ್ ಆಗಿರ್ಬೋದು ಅಥವಾ ಗ್ರೇವಿ ಪೌಡರು, ನಿಮ್ಮ ಹತ್ರ ಯಾವ ನಿಮ್ಮ ಹತ್ರ ಯಾವ್ದು ಸಿಗುತ್ತೆ ಅದನ್ನು ಹಾಕ್ಕೊಳ್ಳಿ, ಪರವಾಗಿಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಕಿ ಚೆನ್ನಾಗಿ ನಾವು ತೇಜ ಬಿರಿಯಾನಿ ಪೌಡರ್ ಅಂತ ಒಂದಿದೆ ಮತ್ತು ಸ್ಪರ್ಶ ಅಂತ ಒಂದಿದೆ. ಅದು ಎರಡನ್ನೂ ಸಹ ನಾವು ರೆಗ್ಯುಲರಾಗಿ ಬಳಸ್ತಿರ್ತೀವಿ. ಇದು ನೋಡಿ, ಈಗ ಚೆನ್ನಾಗಿ ಇದು ಕುದ್ಮೇಲೆ ನಾವೇನು ಮಾಡಬೇಕು, ಇದಕ್ಕೆ ನೀರು ಹಾಕಬೇಕು. ಏಕೆಂದರೆ ತಳ ಸಿಯುತ್ತಲ್ವಾ, ಚಿಕನ್ ಇನ್ನೂ ಬೇಯಬೇಕಾಗತ್ತೆ. ಹಾಗಾಗಿ ಒಂದು ಸಣ್ಣದು ಎರಡು ಲೋಟದಲ್ಲಿ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ, ಉಪ್ಪು ನಿಮಗೆ ಬೇಕನ್ಸಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಉದಿಸ್ಬಿಟ್ಟು ಫ್ಲೇಮ್ನ ಕಡಿಮೆ ಮಾಡಿಬಿಟ್ಟು ಒಂದು ಮುಚ್ಚುಳ್ಕದಲ್ಲಿ ಮುಚ್ಚಿಬಿಟ್ಟು ಅದನ್ನು ಹಬೆಲೆ ನಾವು ಅದನ್ನು ಒಂದು ಹತ್ತು ನಿಮಿಷ ಅದನ್ನು ಬೇಯಿಸಬೇಕು. ಹತ್ತು ನಿಮಿಷ ಬೆಂದಾದಮೇಲೆ ನೋಡಿ ಈ ರೀತಿಯಾಗಿ ನಮಗೆ ಕಾಣುತ್ತೆ. ಫುಲ್ಲು ಬೆಂದಿದೆ ಅದು. ನೋಡಿ ಈ ರೀತಿ ಕೊತ್ತ ಕೊತ್ತ ಅಂತ ಕುದ್ದು ಉಪ್ಪು ಖಾರ ಎಲ್ಲನೂ ಚಿಕನ್ ಇಟ್ಕೊಂಡಿರುತ್ತೆ. ತಿಂದರೆ ಸೂಪರಾಗಿರುತ್ತೆ. Thank you.